ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಬಂದಿದೆ ಅಂತ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಗುರು ರಾಯರೇ ನಿಮ್ಮ ಮೇಲೆ ಕೃಪೆ ಇಟ್ಟು ಈ ವಿಡಿಯೋವನ್ನ ನಿಮ್ಮ ಒಂದು ಫೀಡ್ಗೆ ಕಳಿಸಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇತ್ತೀಚೆಗೆ ನಾನ್ ನೋಡಿದ ಹಾಗೆ ತುಂಬಾ ಜನಕ್ಕೆ ಜೀವನದಲ್ಲಿ ತುಂಬಾನೇ ಸಮಸ್ಯೆ, ಕುಂದು ಕೊರತೆಗಳು, ಅದರ ಮಧ್ಯೆ ಇವಾಗ ಕೊರೋನಾ ಅನ್ನತಕ್ಕಂಥದ್ದು ಮತ್ತೊಮ್ಮೆ ಶುರುವಾಗ್ತಿದೆ. ಯಾರ ಜೀವನ ಹೇಗೆ ಉಲ್ಟಾ ಪಲ್ಟಾ ಆಗತ್ತೆ ಅಥವಾ ಸ್ಥಗಿತ ಆಗತ್ತೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಈಗ ಎಲ್ಲರೂ ಅಂತಹ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ. ಆದ್ದರಿಂದ ನಾನು ಇತ್ತೀಚೆಗೆ ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ವೀಕ್ಷಕರೇ, ನಾನು ಅಂದರೆ ನಮ್ಮ ಒಂದು ಸುತ್ತಮುತ್ತ ಇರೋರಿಗೆ ಕೆಲವೊಬ್ಬರಿಗೆ ನಾನು ರಾಯರ ಫೋಟೋವನ್ನ ಕೊಟ್ಟಿದ್ದೆ. ಆ ರಾಯರ ಫೋಟೋವನ್ನ ಕೊಟ್ಟಾಗ ಅವರೆಲ್ಲ ತುಂಬಾನೇ ಖುಷಿಪಟ್ಟರು. ತುಂಬಾನೇ ಖುಷಿಪಟ್ಟು ಈ ಕೆಲಸಗಳಿಗೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ತುಂಬಾ ಸಂತೋಷದಿಂದ ನಮ್ಮನ್ನ ಹರಸಿದ್ರು. ನನಗೆ ಅದಕ್ಕೆ ಒಂದು ಯೋಚನೆ ಬಂತು, ಯಾಕೆ ಇದೇ ತರ ಒಂದು ಫೋಟೋಗಳನ್ನ ನಾವು ನಮ್ಮ ವೀಕ್ಷಕರಿಗೆ, ಅಂದ್ರೆ ನಾನು ಸಬ್ಸ್ಕ್ರೈಬರ್ಸ್ ಅಂತಾನೆ ಹೇಳ್ತಿಲ್ಲ, ನಮ್ಮನ್ನ ನೋಡಿ ಅರಸುವಂತಹ ವೀಕ್ಷಕರಿಗೆ ಏಂತಕ್ಕೆ ನಾನು ಕಳಿಸ್ಕೊಡ್ಬಾರ್ದು ಅಂತ ಆ ನನ್ನ ತಲೆಗೆ ಆ ಒಂದು ಆಲೋಚನೆ ಬಂದು ಅದಕ್ಕೆ ನಾನು ನೋಡಿ, ನನ್ನ ಹತ್ರ ರಾಯರ ಫೋಟೋಗಳಿದೆ. ಯಾರು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಅವ್ರಿಗೆ ಯಾವ ತರ ಕಷ್ಟ ಇದೆ ಅಥವಾ ಅವ್ರಿಗೆ ಎಷ್ಟು ಕಷ್ಟ ಕಾರ್ಪಣ್ಯಗಳಿದೆ ಅಂತ ಆ ಹೇಳ್ಕೊಡ್ತಾರೋ ಅಥವಾ ಹೇಳ್ಕೊಂತಾರೋ, ಯಾರಿಗೆ ತುಂಬಾ ಅವಶ್ಯಕತೆ ಇದೆ ಅಂತ ನಮಗನ್ಸುತ್ತೋ ಅಂತವ್ರಿಗೆ ರಾಯರ ಫೋಟೋವನ್ನ ಕಳ್ಸ್ಕೊಡ್ತೀವಿ. ಆದ್ರೆ ಆ ರಾಯರ ಫೋಟೋನ ಹಂಗೆ ನಾವು ತೆಗೆದು ಕಳ್ಸಿರಲ್ಲ. ಆ ರಾಯರ ಫೋಟೋನ ನಾವು ಪೂಜೆಯನ್ನ ಮಾಡಿಸಿ ಅದ್ನಾದ ನಂತರ ನಾವು ನಿಮ್ಗೆ ಅದನ್ನ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಮತ್ತು ಇದನ್ನ ನಾನು ಉಚಿತವಾಗಿ ಕಳಿಸ್ತೀನಿ. ಯಾವುದೇ ತರಹದ ಹಣ ಅಥವಾ ಎಂಥದ್ದು ಸಹ ನಾವು ತಗೊಳಲ್ಲ. ಯಾರಿಗೆ ತುಂಬಾ ಅವಶ್ಯಕತೆ ಇದೆ, ಜೀವನದಲ್ಲಿ ಯಾರು ತುಂಬಾ ಕಷ್ಟವನ್ನ ಪಡ್ತಿರ್ತೀರ, ರಾಯರು ನಿಮ್ಮ ಜೀವನದಲ್ಲಿ ಒಂದು ಚಿಕ್ಕ ಬೆಳಕನ್ನ ಮೂಡಿಸಿದ್ರೆ ನಮ್ಗೆ ಅದೇ ಸಂತೋಷ. ಆ ಈ ಒಂದು ಕಾರಣಕ್ಕೆ ನಾನು ರಾಯರ ಫೋಟೋವನ್ನ ಆ ನಿಮ್ಗಳಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ಬೋದು. ಆ ಇದು ನನ್ನ ಮೊದಲನೆಯ ಪ್ರಯತ್ನ. ಇದು ನನಗೆ ಸಫಲವಾದ್ರೆ ನನ್ನ ಕೈಲಾದಷ್ಟು ಎಷ್ಟು ಜನಕ್ಕೆ ಕಳಿಸ್ಕೊಡ್ಲಿಕ್ಕಾಗುತ್ತೋ ಅಷ್ಟು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದೇನಕ್ಕೆ ಮಾಡ್ತಿದೀವಿ ಅಂತಂದ್ರೆ ನಮ್ಮ ಚಾನೆಲ್ಗೆ ನೀವೆಲ್ಲರೂ ತೋರಿಸಿರುವ ಪ್ರೀತಿ ಹಾಗೂ ವಿಶ್ವಾಸವನ್ನ ನಾವು ಯಾವುದೋ ಒಂದು ಇದರಲ್ಲಿ ಅಳೆಯಕ್ಕಾಗಲ್ಲ. ಅದಕ್ಕೆ ನಾನು ಉಚಿತ ಜಾತಕಗಳನ್ನ ತುಂಬಾ ಜನಕ್ಕೆ ಕಳಿಸ್ಕೊಟ್ಟಿದ್ದೀನಿ. ಆ ಮತ್ತೆ ತುಂಬಾ ಜನ ಕೇಳ್ತಿದ್ರಿ, ಗುರುಗಳ ಉಚಿತ ಜಾತಕವನ್ನ ನಾವು ಯಾವಾಗ ಅಪೇಕ್ಷಿಸಬಹುದು ಅಂತ. ಆ, ಮತ್ತೆ ಹೇಳ್ತಾ ಇದ್ದೀನಿ, ಇವಾಗ ನಮ್ಮ ಕಮೆಂಟ್ ಸೆಕ್ಷನ್ಗೆ ಹೋಗಿ ನಾವು ಪಿನ್ ಮಾಡಿರುವ ಮೇಲ್ ಐಡಿಗೆ ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ ಮತ್ತು ನೀವು ಹುಟ್ಟಿದ ಸಮಯ, ದಿನ, ತಿಂಗಳು, ವರ್ಷ, ನಿಮ್ಮ ಮನೆ ದೇವರು ಹಾಗೂ ನಿಮ್ಮ ಸಮಸ್ಯೆ ಏನು ಅನ್ನತಕ್ಕಂಥದ್ದನ್ನ ನೀವು ನನಗೆ ತಿಳಿಸ್ಕೊಟ್ರೆ ಅದೇ ನೀವು ನಮಗೆ ಕಳಿಸಿರುವಂತಹ ಮೇಲ್ ಐಡಿಗೆ ನಾನು ನಿಮ್ಗೆ ಉಚಿತ ಜಾತಕವನ್ನ ಕಳಿಸ್ಕೊಡ್ತೀನಿ. ಯಾವುದೇ ತರಹದ ಹಣ ಯಾರು ಅಪೇಕ್ಷೆ ಮಾಡುವುದಿಲ್ಲ, ಯಾರು ತಗೊಳ್ಳಲ್ಲ. ಇದೆಲ್ಲವೂ ಆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕಷ್ಟೇ ಅಂತ ಹೇಳ್ತಾ, ಇದೇ ರೀತಿ ನಮ್ಮನ್ನ ಬೆಳೆಸ್ತೀರಿ, ಹರಿಸ್ತೀರಿ ಅಂತ ಹೇಳ್ತಾ, ಆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಗುರುರಾಯರ ಕೃಪೆ ಎಲ್ಲರ ಮೇಲಿರ್ಲಿ. ಇವತ್ತು ಗುರುವಾರ, ಆ, ಈ ಗುರುವಾರ ದಿನ ಈ ವಿಡಿಯೋ ನೀವು ಇನ್ನ ನೋಡಿದ್ದೀರಾ ಅಂದ್ರೆ ನಿಮ್ಗೆ ಇನ್ನ ಪುಣ್ಯದ ಫಲ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ನಿಮ್ಗೂ ರಾಯರ ಫೋಟೋ ಬೇಕಾದಲ್ಲಿ ಆ, ನೀವು ನಮಗೆ ಕಮೆಂಟ್ ಮಾಡಿ ಅಥವಾ ನನ್ನ ಮೇಲ್ I ಡಿಗೆ ನೀವು ಮೆಸೇಜ್ ಮಾಡಿದ್ರು ಪರವಾಗಿಲ್ಲ. ಯಾಕಂದ್ರೆ ದೇವ್ರ ಫೋಟೋನ ನೀವು ಕೊಂಡುಕೊಳ್ಳೋದಕ್ಕಿಂತ ನಿಮ್ಗೆ ಯಾರಾದ್ರೂ ಅದನ್ನ ಒಂದು ಒಳ್ಳೆ ಮನಸ್ಸಿನಿಂದ ಕೊಡ್ಸಿದ್ರೆ ಅದು ಸಫಲವಾಗುತ್ತೆ ಅಂತ ನಾನು ಕೇಳಿದ್ದೀನಿ. ಆದ ಕಾರಣ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಿಮಗೆ ಅಂತ ಯಾರು ಕೆಲವೊಬ್ರಿಗೆ ಪಾಪ ಎಷ್ಟೊಂದು ಜನಕ್ಕೆ ಮನೆಯವರೆಲ್ಲ ಇರಲ್ಲ, ನಿಮ್ಗಂತ ಯಾರು ಇಲ್ಲ ಇರ್ಬೋದು, ಬಟ್ ಆದ್ರೆ ನಾವಿದೀವಿ, ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಆ, ಇದೇ ತರಹದ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.